ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, RB eyes YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ ಒಂದು ಪ್ಲೇಸ್ ಇರುವಂತ ಇತಿಹಾಸ ಅದ್ಭುತ, ಅಮೋಘ. ನೀವು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ನಾನೀಗ ಸುರಪುರದಲ್ಲೇ ಇದ್ದೀನಿ.
ಓಪನ್ ಮಾಡಿದಾರ ಅದು?
raja venkatappa nayaka ಅವರ ಇತಿಹಾಸವನ್ನ ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ. ಆದ್ರೆ ಈಗ ನಾನು raja venkatappa nayaka ಅವರ ಸಾಹಸಕ್ಕೆ ಹೆಸರುವಾಸಿಯಾಗಿರುವಂತ ಒಂದು ಪ್ಲೇಸ್ ನಲ್ಲಿದ್ದೀನಿ. ಬ್ರಿಟಿಷ್ ಅಧಿಕಾರಿಗಳು raja venkatappa nayaka ಅವರಿಗೆ ಎಷ್ಟರ ಮಟ್ಟಿಗೆ ಭಯ ಪಡ್ತಾ ಇದ್ರು ಅನ್ನೋದಕ್ಕೊಂದು ಉದಾಹರಣೆ ಇದೆ. ಅಂತ ಪ್ಲೇಸ್ ನಲ್ಲಿ ನಾನಿದ್ದೀನಿ. ಏನಿದೆ ಈ ಒಂದು ಪ್ಲೇಸ್? tylor monzil ಅನ್ನೋ ಒಬ್ಬ ಅಧಿಕಾರಿ 1840ರಲ್ಲಿ ಬ್ರಿಟಿಷ್ ಅಧಿಕಾರಿ ಫಿಲಿಪ್ ಮೆಡೋಸ್ ಟೇಲರ್ ಇದನ್ನ ನಿರ್ಮಾಣ ಮಾಡಿದ್ರು ಈ ಒಂದು ಬಿಲ್ಡಿಂಗ್ ಅನ್ನ. ಅವರು ಹೈದರಾಬಾದ್ ನಿಜಾಮರ ಅಡಿಯಲ್ಲಿ ಸುರಪುರದಲ್ಲಿ ರಾಜಕೀಯ ಏಜೆಂಟ್ ಆಗಿದ್ರು. ಈಗ ನಾನು ಹೇಳ್ಬಿಡ್ತೀನಿ, ಇದೇನಪ್ಪಾ ಅಂದ್ರೆ ಸದ್ಯಕ್ಕೆ ಪ್ರವಾಸಿ ಮಂದಿರ ಇದು, IB ಅಂತ ಕರೀತಾರೆ. ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ IBಗಳಿರ್ತವೆ. ಸೊ ಇದು ಕೂಡ ಈಗ IB ಆಗಿದೆ. ಆದ್ರೆ ಆಗ ಇದನ್ನ ಒಬ್ಬ ಬ್ರಿಟಿಷ್ ಅಧಿಕಾರಿ 1844ರಲ್ಲಿ tylor monzil ಅನ್ನೋರು ನಿರ್ಮಾಣ ಮಾಡಿದ್ರು. ಸುರಪುರದಲ್ಲಿ ರಾಜಕೀಯ ಅಸ್ಥಿರತೆಯ ಸಮಯದಲ್ಲಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿತ್ತಂತೆ. ಇದು 4 ಕೋಣೆಗಳು, 27 ಬಾಗಿಲುಗಳನ್ನ ಹೊಂದಿದೆ. ವಿಶಿಷ್ಟ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಅಂದ್ರೆ ಒಂದು ಬಾಗಿಲು ಓಪನ್ ಮಾಡಿದ್ರೆ ಅಥವಾ ಮುಚ್ಚಿದ್ರೆ ಎಲ್ಲಾ ಬಾಗಿಲುಗಳು ಕೂಡ ಓಪನ್ ಆಗ್ತವೆ. ನೋಡಿ ಹೆಂಗಿದೆ ಇದು, ಒಂದು ಬಾಗಿಲನ್ನ ಓಪನ್ ಮಾಡಿದ್ರೆ ಅಥವಾ ಮುಚ್ಚಿದ್ರೆ ಎಲ್ಲವೂ ಕೂಡ ಓಪನ್ ಆಗ್ತವಂತೆ. ಸೊ ಇದು ಇಲ್ಲಿನ ಇಂಟ್ರೆಸ್ಟಿಂಗ್ ವಿಚಾರ. ಇದ್ರ ಬಗ್ಗೆ ಸ್ವತಃ ಇಲ್ಲಿರುವಂತ ಜನರನ್ನೇ ನಾವು ಕೇಳೋಣ. ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಇದ್ರ ಬಗ್ಗೆ ತಿಳ್ಕೊಂಡವ್ರು ಇದ್ದಾರೆ. ಸೊ ಅವ್ರನ್ನ ಮಾತನಾಡ್ಸೋಣ. ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ನಮ್ಮ ಹೆಸರು ತಿಪ್ಪಣ್ಣ ಸರ್.
ತಿಪ್ಪಣ್ಣ.
ಹೌದು ಸರ್.
ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಿ?
ಸರ್, ನಾವು ನಮ್ಮ ತಾತಾರ್ಲಿಂದ ಮಾಡ್ತೇವೆ ಸರ್. ಅವ್ರು ಗೌರ್ಮೆಂಟ್ ಇತ್ತು, ನಾವು ಸದ್ಯ ಪ್ರೈವೇಟ್ ಇದ್ವಿ ಸರ್.
ಹಾ
ನಾವು ಈಗ ಒಂದು 5-6 ತಿಂಗಳ ಸರ್ ಮಾಡಕತ್ತಿ.
ಹಾ ಸೊ ಈಗ ಈ ಒಂದು ಬಿಲ್ಡಿಂಗ್ ನ ಇತಿಹಾಸ ಇದೆಯಲ್ಲ, ಬಹಳ ಅದ್ಭುತ.
ಹಾಂ ಸರ್, ಇದು ಹಾಂ ಸರ್.
ಸೊ ಒಂದ್ಸಾರಿ ಈ ಬಾಗಿಲು ಏನಾದ್ರು ಕ್ಲೋಸ್ ಮಾಡಿದ್ರೆ ಇಡೀ ಬಾಗಿಲುಗಳೆಲ್ಲ ತೆರ್ಕೊಳ್ತಾವಂತೆ, ಅಥವಾ ಓಪನ್ ಮಾಡಿದ್ರೆ ಎಲ್ಲಾ ಬಾಗಿಲುಗಳು 27 ಬಾಗಿಲುಗಳು ಓಪನ್ ಆಗ್ತವೆ ಅಂತ ಕತೆ ಇದೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಹೌದಾ? ಹೆಂಗಿದು?
ಹೆಂಗೆ ಸರ್ ಅಂದ್ರೆ, ನಾವು ಮೇನ್ ಡೋರ್ ಕ್ಲೋಸ್ ಮಾಡಿದ್ರೆ ಸರ್, ಓಪನ್ ಮಾಡಿದ್ರೆ ಸರ್, ಟೋಟಲ್ ಬಾಗಿಲು ಸರ್ ಓಪನ್ ಆಗುತ್ತೆ ಸರ್.
ಹಾ
ಈ ತರ ನಾವು ಕ್ಲೋಸ್ ಮಾಡಿದ್ರೆ ಸರ್, ಆ ಮೇನ್ ಡೋರ್ ತೆರೆದ್ರೆ ಸರ್, ಟೋಟಲ್ ಬಾಗಿಲು ಓಪನ್ ಆಗುತ್ತೆ ಸರ್.
ಹಾ ಹಾ
ಹಾಂ ಸರ್, ಓಕೆ ಸರ್.
ಓಕೆ, ಇದನ್ನ ಕ್ಲೋಸ್ ಮಾಡಿದ್ರೆ ಎಲ್ಲ ಓಪನ್ ಆಗ್ತವೆ. ಹೆಂಗಿದು?
ಸರ್, ಏನು ಸರ್, ಅದು ಎಲ್ಲ ಅವರು ಬ್ರಿಟಿಷರ್ ಅಧಿಕಾರಿಗಳಿದ್ರಲ್ಲ ಸರ್, ಯಾರನ್ನ ದಾಳಿ ಮಾಡಿದಾಗ ಸರ, ನಾವು ಯಾವುದೇ ಒಂದು ಪ್ರೆಷರ್ ಬಂದಾಗ ಸರ್, ನಾವು ಯಾವುದೇ ಬಾಗಿಲು ಓಪನ್ ಮಾಡಿದ್ರೆ ನಾವು ಯಾವ ಬಾಗಿಲಿಂದ ಹೊರಗಡೆ ಹೋಗ್ಬೇಕು ಅಂತ ಹೇಳಿ ಟೋಟಲ್ 27 ಬಾಗಿಲಿದೆ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಯಾವ ಬಾಗಿಲು ಅಂತ ಸರ್ ಅವರು ಪರ್ಯಾಯ ಆಗ್ಬೇಕಂತ.
ಅಂದ್ರೆ ಇಲ್ಲಿ ಬ್ರಿಟಿಷ್ ಅಧಿಕಾರಿ, ಬನ್ನಿ ಹೋಗೋಣ.
ಓಕೆ ಸರ್.
ಅಂದ್ರೆ ಬ್ರಿಟಿಷ್ ಅಧಿಕಾರಿಗಳು ಇಲ್ಲಿ ವಾಸ ಮಾಡ್ತಾ ಇದ್ರ ಮೊದಲು.
ಹಾ ಸರ್,
ಸೊ ಅದಕ್ಕೆ raja venkatappa nayaka ಅವರು ಏನಾದ್ರು ಬಂದ್ರೆ ಇಲ್ಲಿಂದ ಪರಾರಿ ಆಗೋದಕ್ಕೆ ಈ ತರ ಪ್ಲಾನ್.
ಆ ಪರ್ಯಾಯ ಆಗಕ್ಕೆ ಸರ್.
ಎಸ್, ಈಗ ಓಪನ್ ಮಾಡಿ. ಎಸ್, ಹಾ,
ಓಕೆ ಸರ್.
ಈಗ ಓಪನ್ ಮಾಡೋಣವಾ?
ಹಾಂ ಸರ್, ಓಪನ್ ಸರ್, ಓಪನ್ ಮಾಡಿ ಸರ್.
ಇದು ಓಪನ್ ಮಾಡಿದ್ರೆ ಎಲ್ಲವೂ ಅದನ್ನ ಮಾಡಿದ್ರೆ oh my god, seriously?
ಅದು ಓಪನ್ ಮಾಡಿ ಸರ್, ಎಲ್ಲ ಓಪನ್ ಆಗ್ತಾವೆ ಸರ್. ಹಾಂ sir, okay sir. Okay sir.
Yes, ಆ ಡೋರ್ ಓಪನ್ ಮಾಡಿದ್ರೆ ಇವೆಲ್ಲ ಡೋರ್ಗಳು ಓಪನ್ ಆಗ್ತವೆ ಸ್ನೇಹಿತರೆ. ಇದು ಇಲ್ಲಿನ ಒಂಥರ ಅದ್ಭುತಕ್ಕೆ ಸಾಕ್ಷಿ ಇದು.
ಅಣ್ಣ ಒಳಗೆ ಹೋದ್ರೆ ಒಳಗೆ ಬರ್ಬೇಡ, ಸ್ವಲ್ಪ ವಿಡಿಯೋ ಮಾಡಕ್ಕೆ ಟಿವಿ ಅಂದಾರ ಒಳಗೆ ಇರು ಒಂದು ಅಲ್ಲ ಒಂದು 10 ನಿಮಿಷ ಕಾಯಿ, ಡೋರ್ ತೋರಿಸ್ತಾನೆ ಸರ್.
ಎಸ್, ಈ ನಡುವಿನ ಬಾಗಿಲು ಇದನ್ನ ತೋರಿಸ್ಬೋದು ನೀವು. ಎಸ್, ಕ್ಲೋಸ್ ಮಾಡಿ ಅದನ್ನ.
ಹಾಂ
ಎಸ್, ಈ ಬಾಗಿಲು ಏನಿದೆಯಲ್ಲ, ಈ ಬಾಗಿಲನ್ನ ನಾವು ಓಪನ್ ಮಾಡಿದಾಗ, ಈ ಬಾಗಿಲನ್ನ ನಾವು ಓಪನ್ ಮಾಡಿದಾಗ ಇಲ್ಲಿರುವಂತ ಎಲ್ಲಾ ಬಾಗಿಲುಗಳು ಕೂಡ ಓಪನ್ ಆಗ್ತವೆ.
ಅಣ್ಣ, ನಾನು 10 ನಿಮಿಷ.
ಸೊ ಇದನ್ನು ಕ್ಲೋಸ್ ಮಾಡ್ಬೇಕಲ್ವಾ?
ಓಕೆ ಓಕೆ ಸರ್,
ಓಕೆ,
ಸ್ವಲ್ಪ ಗಾಳಿ ಇದೆ.
ಅಮೇಸಿಂಗ್ ಯಾರ್. ಎಸ್, ಓಕೆ, ಹಾ, ಎಸ್, ಈಗ ಈ ಬಾಗಿಲು ಓಪನ್ ಮಾಡ್ತೀವಿ. ಈಗೆಲ್ಲ ಸುತ್ತಮುತ್ತ ಇರೋ ಬಾಗಿಲುಗಳೆಲ್ಲ ಓಪನ್ ಆಗ್ತವೆ. ಓಕೆ, ಇದನ್ನ ತೋರಿಸಿ ಫಸ್ಟ್, ಓಪನ್ ಮಾಡೋದು ತೋರಿಸಿ. 1 2 3 start. Oh my god, ಎಲ್ಲಾ ಬಾಗಿಲುಗಳು ಓಪನ್ ಆದ್ವು ನೋಡಿ. ಈ ಡೋರ್ ಕೂಡ ಓಪನ್ ಆಯ್ತು ನೋಡಿ, ಈ ಡೋರ್ ಓಪನ್ ಆಯ್ತು. ಅದಾದ ನಂತರ ಈ ಡೋರ್ ಕೂಡ ಓಪನ್ ಆಯ್ತು. ಸೊ ಇದೆಲ್ಲ ಈ 1 2 3 4 ಅದೊಂದು 5 ಡೋರ್ಗಳು ಕೂಡ ಓಪನ್ ಆಗಿದಾವೆ.
ಇಲ್ಲಣ್ಣ, ಅದು ಪ್ರೆಷರ್ ಹಾಕೈತಣ್ಣ, ಇದು ಲಾಕ್ ಬೀಳುತ್ತೆ. ಹಾಂ ಇಲ್ಲಣ್ಣ, ಟೈಟ್ ಮುಚ್ಚಿ ಇದು ಆ್ಯಕ್ಚುಲಿ ಇರಬಾರ್ದಣ್ಣ, ಇದು ಒಳಗಿರುತ್ತೆ ಅಂತಂದ್ರೆ ಏನು ಅನ್ಸಲ್ಲ, ಅದು ಹೊರಗಡೆ ಹಿಂಗೆ ಲಾಕ್ ಆಗಿಬಿಡುತ್ತಣ್ಣ ಒಳಗಡೆ.
ಸೊ ಇದು ಬ್ರಿಟಿಷ್ ಅಧಿಕಾರಿಗಳು ನಿರ್ಮಾಣ ಮಾಡಿದಂತ ಒಂದು ಬಿಲ್ಡಿಂಗ್ ಇದು. ಸೊ ಆ ನಿಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ. ಸೊ ಇದು ಹೆಂಗೆ ಸರ್, ಅಂದ್ರೆ ತುಂಬಾ ಖುಷಿ ಆಗ್ತಿದೆ ಇಲ್ಲೆಲ್ಲ ಬಂದು. ಪ್ರತಿನಿತ್ಯ ಬಹಳಷ್ಟು ಜನ ಬರ್ತಾರ?
ಹಾಂ ಸರ್, ದಿನ ಪ್ರತಿದಿನ ಬರ್ತಿರ್ತಾರೆ ಸರ್, ಬೇರೆ ಬೇರೆ ರಾಜ್ಯದಿಂದ ಸರ್.
ಈ ತರ ಎಲ್ಲ ಪ್ರಯೋಗ ಮಾಡಿ, ಈ ತರ ಪ್ರಯೋಗ ಮಾಡಿ ಅಂತ ಹೇಳ್ತಾರ?
ಹಾಂ ಸರ್, ಮತ್ತೆ ಅವು ಬರೋದೇ ಸ್ಪೆಷಲಿಸ್ಟ್ ಅದೇ ನೋಡಕ್ ಬರ್ತಾರೆ ಸರ್.
ಹಾ ಹಾ ಹಾ
ಹಂಗಾಗಿ ಸರ್, ಹಂಗಾಗಿ ಎಲ್ಲರಿಗೂ ತೋರಿಸಬೇಕಾದಂತ ವಿಷಯ ಸರ್.
ಹಾ.
ಇದು ಬಿಲ್ಡಿಂಗ್ ಸ್ಪೆಷಲಿಸ್ಟ್ ಇದೆ ಸರ್.
ಈಗ ಏನಿದು ಬಿಲ್ಡಿಂಗ್ ಅಂದ್ರೆ ಎಷ್ಟು ಡೋರ್ಗಳಿದಾವೆ?
ಟೋಟಲ್ 27 ಡೋರ್ಗಳಿದೆ ಸರ್.
27.
ಹಾಂ ಸರ್.
ಆಮೇಲೆ ಏನು ಎಷ್ಟು ರೂಮ್ಗಳಿದಾವೆ?
ಸರ್, 2 ರೂಮ್ಗಳಿದೆ ಸರ್.
2 ರೂಮ್ಗಳು.
ಹಾಂ ಸರ್.
ಸೊ ನಾವು ಗೂಗಲ್ ಅಲ್ಲಿ ನೋಡಿದಾಗ 4 ರೂಮ್ಗಳು ಅಂತ ಕೇಳ್ಪಟ್ವಿ.
ಸರ್ ಇಲ್ಲ ಸರ್, ಯಾಕಂದ್ರೆ ಅದೊಂದು ಸರ್, ಇದೊಂದು ಸಿಂಗಲ್ ಸಿಂಗಲ್, ಇದೊಂದು ಹಾಲ್ ಸರ್, ಇದೊಂದು 4 ಹೇಳ್ಯಾರ ಸರ್.
ಓಕೆ, 4 ರೂಮು.
ಹಾಂ ಸರ್, 2 ಹಾಲು 2 ರೂಮ್ ಸರ್.
ಓಕೆ, ಹಾ ಹಾ ಹಾ. ಸೊ ಸಡನ್ ಆಗಿ ಎಲ್ಲವೂ ಕೂಡ ಓಪನ್ ಆಗ್ಬಿಡ್ತವೆ.
Okay okay okay.
ಒಂದು
ಮುಂಚೆ 7 ಡೋರ್ ಓಪನ್ ಆಗ್ತದೆ ಸರ್.
ಹಾ,
ಇವು 4 ಡೋರ್ ಅಷ್ಟೇ, ನಾಲ್ಕು ಆರು ಯಾರು ಓಪನ್, ಒಂದು ಓಪನ್ ಆಗ್ತಾ ಇಲ್ಲ.
6 6.
Okay okay okay. So ಇದು ರೂಮ್ ಇದು ಈಗ IB ಮಾಡಿದಾರ,
ಹಾಂ ಸರ್, ರೂಮ್ ಸರ್.
ಎಲ್ಲ ಐತೆ ಸರ್.
ಹಾಂ, ಐವಿ ಆಗಿದೆ ಸರ್.
ಗೆಸ್ಟ್ಗಳೆಲ್ಲ ಬರ್ತಾರೆ.
ಓ ಬರ್ತಾರೆ ಸರ್, ಬಿಟಿ ಅಧಿಕಾರಿಗಳು ಸರ್.
ಮುಂಚೆ ಎಲ್ಲ ಬ್ರಿಟಿಷ್ ಅಧಿಕಾರಿಗಳು ಇರ್ತಾ ಇದ್ರು ಇಲ್ಲಿ. ಓಕೆ, ಸೊ ಇದೊಂದು ಒಂದು ರೂಮು.
ಹ್ಞೂ, ಇದೆಲ್ಲ ಹಳೆ ಕಾಲದ ಸರ್ ಇದು.
ಓಕೆ, ಇದೆಲ್ಲ ಬಾತ್ರೂಮ್ ಹಳೆ ಕಾಲದ್ದು.
ಹಾಂ ಸರ್.
ಹಳೆ ಕೆಲಸ ಟೇಲರ್ಸ್ ಮೊಂಜಿ ಅವರು ಕಟ್ಸಿದ್ರು.
ಹಾ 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 ಹಾ. ಓಕೆ, ಸೊ ಇಲ್ಲೆಲ್ಲ ಬ್ರಿಟಿಷ್ ಅಧಿಕಾರಿಗಳು ಇರ್ತಾ ಇದ್ರು.
ಸರ್ ಟೋಟಲ್ ಹಾಂ ಸರ್,
ಮೇಲ್ಗಡೆ ಏನಿದೆ?
ಎಲ್ಲ ಮೇಲ್ಗಡೆ ಇದೆ ಸರ್. ಟೀ ಹಾಕದೆ ಸರ್, ಏನೇನು ನೋಡು ಸರ್, ಅದು ಟೀ ಹಾಕದಲ್ಲಿದೆ ಸರ್.
ಹಾ ಹಾ, ಓಕೆ.
ಇಲ್ಲಿ ಬನ್ನಿ ಸರ್, ತೋರಿಸ್ತೇನೆ.
ಸರ್. ಈ ಟೇಬಲ್ 1844 ಸರ್.
ಹಾ.
ಇದು ಕೂಡ ಟೀ ಆಕಾರದಲ್ಲಿದೆ ಸರ್. ಸರ್ ಇಲ್ಲಿ ನೋಡಿ ಸರ್, ಎಲ್ಲ ಟೀ ಆಕಾರದಲ್ಲಿ ಸರ್.
ಅಂದ್ರೆ ಟಿ tylor monzil.
tylor monzil sir, ಅವ್ರ ಹೆಸರಲ್ಲಿದೆ ಸರ್ ಎಲ್ಲ. ಅದು ಅವರಾಗಿ ಅವರಂದೇ ಎಲ್ಲ ರೀತಿಯಲ್ಲಿ ಮಾಡಿದ್ರು ಸರ್.
ಓ, ಇದು ಟಿ ಆಕಾರ.
ಹಾ ಸರ್, ಸರ್
ಇದು ಏನು ಸ್ಪೆಷಾಲಿಟಿ ಅಂದ್ರೆ ಇಲ್ಲಿ tylor monzil ಅಂತ ಒಬ್ರು ಬ್ರಿಟಿಷ್ ಅಧಿಕಾರಿ ಇದ್ರು. ಸೊ ಅವ್ರ ಹೆಸರು ಇದು ಸೂಚಿಸುತ್ತೆ ಟಿ. ನೋಡಿ, ಇದು ಟಿ, ಎಲ್ಲವೂ ಕೂಡ ಟಿ ಆಕಾರದಲ್ಲಿದೆ.
ಹಿಂಗ್ ನೋಡ್ರಿ ಟೀ. ಈ ಬಿಲ್ಡಿಂಗ್ ಟೀ ಆಕಾರದಲ್ಲಿ ಸರ್.
ಓ ಮೈ ಗಾಡ್, ಈ ಬಿಲ್ಡಿಂಗ್ ಕೂಡ ಟಿ ಆಕಾರದಲ್ಲೇ ಇದೆ ಅಂತ ನೋಡಿ.
ಹಾ ಸರ್.
ಇನ್ನೇನಿದೆ ಇಲ್ಲಿ ಬ್ರದರ್?
ಸರ್ ಮತ್ತೆ ಸ್ಪೆಷಲಿಸ್ಟ್ ಅಂದ್ರೆ ಈ ಡೈನಿಂಗ್ ಟೇಬಲ್ ಸರ್ ಹಳೇದೆ ಸರ್, 1846 ಸರ್,
ಹಾ ಹಾ ಹಾ, 1840.
44 ಸರ್,
ಓಕೆ, ಇದು ನೋಡಿ ಹಳೇ ಬಿಲ್ಡಿಂಗ್ ಅಲ್ಲಿ ಹಳೇ ವಸ್ತುಗಳೇ ಇದಾವೆ, ಹಳೇ ಟೇಬಲ್ ಇದು 1844.
18. ಹಾಂ ಸರ್.
ಓಕೆ, ಇದು ಒಂದು ರೂಮಾ?
ಇಲ್ಲ ಸರ್, ಅದೇ ಡೋರ್ ಸರ್ ಅದು. ನಾನು ಸರ್ ಒಂದು ರೂಮಲ್ಲೇ ಇದೆ ಅಂದಲ್ಲ ಸರ್, ಈ ರೂಮಲ್ಲಿ ಹೋಗಿದ್ದೇವೆ ಸರ್, ಆ ರೂಮಲ್ಲಿ ಸರ್ ಅವೆಲ್ಲ ಓಪನ್ ಮಾಡಿದ್ರೆ ಎಲ್ಲ ಓಪನ್ ಆಗ್ತದೆ ಸರ್.
ಹ್ಮ್ ಹ್ಮ್ ಬನ್ನಿ. ಹಾ ಹಾ
ಹಂಗಾಗಿ ಯಾವ ಬಾಗ್ಲಾದ್ರೂ ಓಪನ್ ಆಗ್ತದೆ ಸರ್. ನಾವು ಯಾವ ಬಾಗ್ಲಾದ್ರೆ ಪಾರಾಗಿ ಹೋಗ್ಬೋದಲ್ಲ ಸರ್ ಹೊರಗಡೆ.
ಹಾ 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 ಓಕೆ, ಇಲ್ಲಿ ಏನಿದೆ ಇಲ್ಲಿ?
ಎಲ್ಲಿ ಸರ್ ಇದಷ್ಟೇ ಹೊರಗಡೆ ಇದಿದೆ ಸರ್, ಎಲ್ಲ ಹೋಗಕ್ಕೆ ಸರ್.
ಹಾ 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 ಓಕೆ,
ಹಾಂ ಸರ್.
So beautiful. ಮೇಲ್ಗಡೆ ಹೆಂಗ್ ಹೋಗೋದು
ಸರ್ ಮೇಲ್ಗಡೆ ಹೊರಗಡೆಯಿಂದ ಹೋಗಿ ಸರ್,
ಇದು? ಅಂದ್ರೆ ಹಿಂದೆಯಿಂದ ಪಾರಾಗಕ್ಕ ಇದು?
ಪಾರಾಗಕ್ಕೆ ಸರ್ ಅದು. ಮತ್ತು ಅದು ಹಳೆ ಇದೆ ಸರ್, ಅದು ಒಳಗಡೆ ಹಿಂಗೆ ಅಂಡರ್ಗ್ರೌಂಡ್ ಹಿಂಗೆ ಎಲ್ಲ ಇದೆ ಸರ್. ಅದು ಸಣ್ಣ ಚಿಕ್ಕ ಡೋರ್ ಹಾಕಿವಲ್ರಿ.
ಓ, ಇಲ್ಲೆಲ್ಲ ಅಂಡರ್ ಗ್ರೌಂಡ್ ಹೋಗ್ಬೋದಾ?
ಹಾಂ ಅಲ್ಲ ಸರ್, ಕೀಲಿ ಹಾಕಿದ್ರಿ.
ಎಸ್, ಇದನ್ನ ಕ್ಲೋಸ್ ಮಾಡಿದಾರೆ ತಾನೇ ಈಗ?
ಹಾಂ ಸರ್.
ಎಸ್, ನೋಡಿ ವೀಕ್ಷಕರೇ, ಇದು ಇದೆಲ್ಲ ನಮ್ಮ ಏನಾದ್ರು ರಾಜರು ಏನಾದ್ರು ಬಂದು ಇಲ್ಲಿನ ಬ್ರಿಟಿಷ್ ಅಧಿಕಾರಿಗಳಿಗೆ ತೊಂದರೆ ಕೊಡೋದು ಗೊತ್ತಾಯ್ತು ಅಂತ ಅಂದ್ರೆ ಹೆದರ್ಕೊಂಡು ಈ ಡೋರ್ ನಿಂದ ಎಸ್ಕೇಪ್ ಆಗ್ತಾ ಇದ್ರಂತೆ, ಭಯ ಪಟ್ಕೊಂಡು ಅಂಡರ್ ಗ್ರೌಂಡ್ ನಲ್ಲಿ. ಸೊ ಒಟ್ಟಾರೆ ಹಳೇ ಕಟ್ಟಡ ಇದು, ಇವತ್ತಿಗೂ ಕಾಪಾಡ್ಕೊಂಡಿದಾರಲ್ಲ ಇಲ್ಲಿನ ಜನ, ಅವ್ರಿಗೆ ನಾವು ದೊಡ್ಡ ನಮಸ್ಕಾರ ಹೇಳ್ಬೇಕು. ಸೊ ಇನ್ ನೆಕ್ಸ್ಟ್ ಏನಿದೆ ಇಲ್ಲಿ ನೋಡುವಂಥದ್ದು?
ಇಲ್ಲಿ ನೋಡುತ್ತ ಸರ್, ಅದು ಮತ್ತೆ ಅಲ್ಲಿ ಮೇಲ್ಗಡೆ ಇದೆ ಸರ್ ಒಂದು, ಅದು ಕುದುರೆ ಬೆಟ್ಟ ಅಂತೀವಿ ಸರ್.
ಹಾ, ಓಕೆ,
ಅಲ್ಲಿ ನಿಂತ್ರೆ ಸರ್ ಇಡೀ ಸುರಪುರ ತಾಲೂಕು ಕಾಣುತ್ತೆ ಸರ್.
ಹಾ,
ಏರಿಯಾ ಯಾರನ್ನ ನಮ್ಮ ಈ ಬ್ರಿಟಿಷರ ಮೇಲೆ ನಮ್ಮ ಇಲ್ಲಿ ರಾಜ್ಯರ ದಾಳಿ ಮಾಡ್ತಾರೆ, ಅಲ್ಲಿದ್ದೇ ನೋಡ್ಬೋದು ಸರ್ ನಾವು.
ಎಲ್ಲಿದೆ ಅದು?
ಅದು ಇಲ್ಲಿ ಹೊರಗಡೆ ಇದೆ ಸರ್. ಹಾಂ ಸರ್, ಇಲ್ಲಿ ಹತ್ರ ಇದೆ ಸರ್.
ಹೊರಗಡೆ, ದೂರ ಇಲ್ಲ ತಾನೆ? ಓಕೆ, ಎಸ್, ನೋಡಿ ಇಲ್ಲೊಂದು ಇದೆ ಏನೋ, ಇಲ್ಲೊಂಥರ ಈ ಕಸ ಹಾಕಕ್ಕೆಲ್ಲ ಮಾಡಿರ್ತಾರೆ ಅಂತದಿದೆ. ಬಟ್ ಇದನ್ನ ಇದೇನಿದು, ಇದೇನ್ ಬ್ರದರ್ ಇದು?
ಇಲ್ಲ ಸರ್, ಸ್ವಚ್ಛ ಇರ್ತದೆ ಸರ್ ಅದು. ಈಗ ಇದು ಸರ್ ಅವಾಗ tylor monzil ಅವರು
ಬ್ರಿಟಿಷ್ ಅಧಿಕಾರಿ.
ಅಧಿಕಾರಿ ಅವರ ವೈಫ್ ಅವರು ಇಲ್ಲಿ ಸ್ನಾನ ಮಾಡುತ್ತಿರ್ತಾರೆ ಸರ್. ಇದನ್ನ ಭಾಳ ಸರ್, ಎಲ್ಲ ಕೆಡವಿದಾರೆ ಸರ್, ಹಂಗಾಗಿ.
ಹಾ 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 ಓ, ಇಲ್ಲಿ ಈಜ್ಕೊಳ ಅನ್ನೋ ತರ ಚಿಕ್ಕದು.
ಹಾಂ ಸರ್.
ಸೊ ನೋಡಿ ಇಲ್ಲಿ ಇದೇನಿದು, ಇಲ್ಲಿ ಮೇಲ್ಗಡೆ ಒಂದು ಕಾಣಿಸ್ತಾ ಇದೆಯಲ್ಲ ಬೆಟ್ಟದ ಮೇಲೆ,
ಅದು ಸರ್ ಕುದುರೆ ಗುಡ್ಡ ಅಂತಾರೆ ಸರ್.
ಕುದುರೆ ಗುಡ್ಡ. ಹಾ, ಓಕೆ, ಹಾ,
ಹಾಂ ಸರ್. ಅದನ್ನು ಅದು ಸರ ಇಲ್ಲಿದ್ದೆ ಸರ ಇಡೀ ತಾಲೂಕು ಕವರ್ ಮಾಡ್ತಾರೆ ಸರ್ ಬ್ರಿಟಿಷರ್ ಅವರು.
ಅಂದ್ರೆ ಎಲ್ಲಾ ಕಡೆ ಕಾಣಿಸುತ್ತೆ.
ಹಾಂ ಸರ್.
ಹಾ ಹಾ ಹಾ
ಹಂಗಾಗಿ ಸರ್ ಅವರು ಅಲ್ಲೇ ನಿಂತು ಯಾರನ್ನ ಬಂದು ಅಧಿಕಾರಿಗಳು ಸರ ಏನೇನ ನಮಗೆ ಅಟ್ಯಾಕ್ ಮಾಡಕ್ ಬರ್ತಾರೆ ಏನಂತಂದು ಕಾಯ್ದು ಕೊಡ್ತಾರೆ ಸರ್ ಬ್ರಿಟಿಷರ್ ಅಧಿಕಾರಿಗಳು.
ಹಾ ಹಾ ಓ, ಆ ಬ್ರಿಟಿಷ್ ಸೈನಿಕರೆಲ್ಲ ಇಲ್ಲಿ ನಿಲ್ತಾ ಇದ್ರು ಈ ಕಾಪಾಡ್ಕೊಳ್ಳೋಕೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಓಕೆ, ಎಸ್, ಈ ಪ್ಲೇಸ್ ಇದೆಯಲ್ಲ, ಯಾವುದೇ ಒಂದು ಕೋಟೆಗೆ ಹೋದ್ರೂ ಕೂಡ ನಮಗೆ ಇಂಥ ಪ್ಲೇಸಸ್ಗಳು ಕಾಣ ಸಿಗ್ತವೆ. Because ತಮ್ಮ ಅರಮನೆಗೆ ಯಾರಾದ್ರೂ ದಾಳಿ ಮಾಡೋದಕ್ಕೆ ಬರ್ತಾ ಇದ್ದಾರಾ ಅಂತ ಹೇಳಿ ರಾಜರು ಮಹಾರಾಜರು ಸೈನಿಕರನ್ನು ನೇಮಕ ಮಾಡಿರ್ತಾರೆ. ಇಲ್ಲಿಂದ ನಿಂತು ನೋಡಿದ್ರೆ ಈ ಜಾಗದಿಂದ ಇಡೀ ಸುರಪುರ ಸಿಟಿ ಕಾಣಿಸುತ್ತೆ ಅಂತ ಪ್ಲೇಸ್ ಇದು.
ಹ್ಮ್
ಸೊ ಹಂಗಾಗಿ ಆ ಸಮಯದಲ್ಲಿ ಬ್ರಿಟಿಷ್ ಅಧಿಕಾರಿ ತಮ್ಮ ಬ್ರಿಟಿಷ್ ಸೈನಿಕರನ್ನ ಇಲ್ಲಿ ನಿಲ್ಲಿಸ್ತಾ ಇದ್ರಂತೆ. ಬನ್ನಿ, ಏನಿದೆ ಇದು, ಹೆಂಗೆ ಇಡೀ ಸಿಟಿ ಹೆಂಗ್ ಕಾಣಿಸುತ್ತೆ ಎಲ್ಲವನ್ನು ನೋಡ್ತಾ ಹೋಗೋಣ. ನಾವೀಗ ಮೇಲ್ಗಡೆ ಬಂದಿದೀವಿ. ಇದೇನ್ ಬ್ರದರ್ ಇದು, ಇಲ್ಲಿ ಯಾಕೆ ಇದನ್ನ ನಿರ್ಮಾಣ ಮಾಡಿದ್ದಾರೆ, ಏನಿದು?
ಸರ ಇದು ಕುದುರೆಗುಡ್ಡ ಅಂತ ಸರ.
ಹಾ
ಇದು ಯಾರು ನಮ್ಮ ರಾಜ್ಯರು ಸರ ದಾಳಿ ಮಾಡಕ್ಕೆ ಬರ್ತಾರಂತೇಳಿ ಬ್ರಿಟಿಷ್ ಅಧಿಕಾರಿಗಳು ಇಲ್ಲಿ ನಿಂತು ಕಾವಲಿಗೋಸ್ಕರ ಯಾರನ್ನ ದಾಳಿ ಬರೋದಾದ್ರೆ ಸುತ್ತ ಕಡೆ ಕಾಣುತ್ತೆ ಸರ್.
ಹಾ ಹಾ
ಹಂಗಾಗಿ ಸರ್ ಇದನ್ನ ಇಲ್ಲಿ ಇದು ಬೆಟ್ಟ ನಿರ್ಮಾಣ ಮಾಡ್ಯಾರ ಸರ್.
ಹಾ
ಹಂಗಾಗಿ ನಮ್ಮಲ್ಲಿ ದರ್ಬಾರನ್ನು ಕಾಣುತ್ತೆ ಸರ್.
ಹಾ ದರ್ಬಾರ್ ಅಂದ್ರೆ
ಇಡೀ ಬ್ರಿಟಿಷ್ ನಮ್ಮ ಯಾರು ನಮ್ಮ ರಾಜ್ಯರ ಅರಮನೆ ಸರ್.
ಓ ಓಕೆ, ನಮ್ಮ raja venkatappa nayaka ಅವರು ವಾಸ ಮಾಡ್ತಾ ಇದ್ದಂತ ಅರಮನೆ.
ಹಾ, ಅರಮನೆ ಸರ್ ಅಲ್ಲಿದೆಲ್ಲ ಸರ್.
ಓಕೆ, ಹಾ ಹಾ ಹಾ.
ಸರ್
ಓ ಸೂಪರ್ ಇದು.
ಸರ್ ಗಾಳಿ ಇದೆ ಸರ್.
ಓಕೆ, ನನಗೂ ಕೈ ಕೊಡಿ ಒಂಚೂರ, ಬರ್ತೀನಿ.
ಈ ಕಡೆ ಬರ್ರಿ ಸರ್.
Oh my God.
ಇಲ್ಲಿದೆ ಸರ್ ಪ್ಲೇಸ್.
ವಾವ್.
ನಮ್ಮ ರಾಜರ ಅರಮನೆ ಅಲ್ಲಿದೆ ಸರ್.
ಹಾ,
ನಮ್ಮ ಸುರಪುರದ ದೇವಸ್ಥಾನ ಅಲ್ಲಿದೆ ಸರ್.
ವೇಣುಗೋಪಾಲ ಸ್ವಾಮಿ ದೇವಸ್ಥಾನ.
ಹಾ, ದೇವಸ್ಥಾನ ಸರ್.
ಓಕೆ, ಇಡೀ ಅಖಂಡ ಸುರಪುರ ಸಾಮ್ರಾಜ್ಯನೇ ಕಾಣಿಸುತ್ತೆ.
ಹಾ ಸರ್.
ಹಾ, ಇಲ್ಲಿ ಯಾಕೆ ನಿಲ್ತಾ ಇದ್ರು ಬ್ರಿಟಿಷ್ ಸೈನಿಕರು?
ಯಾವ ಅವರು ಭಯ ಸರ್, ನಮ್ಮ ರಾಜ್ಯರು ಯಾವಾಗ ನಾ ದಾಳಿ ಮಾಡಬಹುದು ನಮ್ಮ ಮೇಲೆ ಅನ್ನೋ ಭಯಲಿಂದ ಸರ್.
ಹಾ, ಈ ಕರೆಕ್ಟ್.
ಇಲ್ಲಿ ನೋಡಿ ಸರ್ ಪ್ಲೇಸ್ ಯಾವ ತರ ಕಾಣುತ್ತೆ ಸುರಪುರ.
ಹಾ ಹಾ ಹಾ
ಹಂಗಾಗಿ ಸರ್ ಅವ್ರು ಯಾವ್ದ ಎಕಡೆಯಿಂದ ಬಂದ್ರೆ ನೋಡ್ಬೋದು ಅನ್ನೋ ಭಯ ಸರ್.
ಹಾ
ಅಷ್ಟು ಭಯ ಇತ್ತು ಸರ್ ಬ್ರಿಟಿಷ್ ಅಧಿಕಾರಿಗಳಿಗೆ.
ಹಾ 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 ಹಾ.
ಆ ಕಾರಣದಿಂದ ನಿರ್ಮಾಣ ಮಾಡಿ ಸರ್.
ಸೊ ಇಲ್ಲಿ ಒಂದು ಎಲ್ಲಾ ಮನೆಗಳು ಕಾಣಿಸ್ತವೆ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮತ್ತು ಮಹಾರಾಜರು ವಾಸ ಮಾಡ್ತಾ ಇದ್ದಂತ ಮನೆ.
ಹಾ ಅರಮನೆ
ಅದಾದ ನಂತರ
ಸರ್ ಎಲ್ಲ ಇಡೀ.
ಈಗ ನೀವು ಒಂದ್ ಮಾತು ಹೇಳ್ತಾ ಇದ್ರಿ ನಂಗೆ, ಎಲ್ಲಿಂದ ಎಲ್ಲಿವರೆಗೂ ಈ ಒಂದ್ ಸಾಮ್ರಾಜ್ಯ ವಿಸ್ತರಿಸಿತ್ತು ಅಂತ.
ಹಾ ಸರ್. ಸರ್ ಕೃಷ್ಣಾ ನದಿಲಿಂದ ಹಿಡಿದು ಸರ ಭೀಮಾ ನದಿ ಸರ್ ತನ ಸರ್.
ಹಾ
ಸರ್ ಈ ನಮ್ಮ ಸುರಪುರ ಸಂಸ್ಥಾನದ ಆಳ್ವಿಕೆ ಸರ್.
ಹಾ ಹಾ ಹಾ. ಕೃಷ್ಣಾ ನದಿಯಿಂದ ಭೀಮಾ ನದಿವರೆಗೂ ಕೂಡ ಸುರಪುರ ಸಂಸ್ಥಾನ ಇತ್ತು.
ಭೀಮಾ ನದಿ ಅಂತ ಅನ್ನೋದು. ಹಾ ಸರ್, ಸ್ಥಾನದ ಅವ್ರ ಕೈಯಲ್ಲಿತ್ತ ಸರ್, ಎಲ್ಲ ಅವ್ರದೇ ಸರ್ ಇದು.
ಹಾ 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 ಹಾ.
ಈಗೆಲ್ಲ ಸರ್ ಒಡಕಾಗಿ ತಾಲೂಕು ವೈಸ್ ಆಗಿ ಹಂಗಾಗಿ ಚೇಂಜ್ ಆಗಿ ಸರ್ ಇದಾಗಿ ಸರ್.
ಹ್ಮ್ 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 ಹ್ಮ್. ಸೊ ಸಖತ್ತಾಗಿದೆ ಇದು.
ಹಾ ಸರ್.
ಸೊ ಇವಾಗ ಹೆಂಗೆ ಇದು ಅಂದ್ರೆ, ಯಾರಿದ್ದಾರೆ ಇವರ ಕುಟುಂಬಸ್ಥರಲ್ಲಿ ಯಾರಿದ್ದಾರೆ ಈಗ?
ಇದ್ದಾರೆ ಸರ್. ಈಗ ರಾಜ ಕೃಷ್ಣಪ್ಪ ನಾಯಕರು ಅಂತ ಇದ್ದಾರೆ ಸರ್.
ಹಾ, ಅವರು ಒಬ್ರೇನಾ?
ಹಾ ಸರ್ ಇದ್ದಾರೆ ಸರ್. ಇಬ್ಬರು ಅಣ್ಣ ತಮ್ಮರು ಇದ್ದಾರೆ ಸರ್.
ಹಾ,
ಇದ್ದಾರೆ ಸರ್. ಸಣ್ಣ ರಾಜರು ದೊಡ್ಡ ರಾಜರು ಇದ್ದಾರೆ ಸರ್.
ಈಗ ಇವರೆಲ್ಲ raja venkatappa nayaka ಅವರ ಮಕ್ಕಳ?
ಮೊಮ್ಮಕ್ಕಳು ಸರ್ ಎಲ್ಲರೂ
ಓಕೆ, ಇದು ಎಷ್ಟನೇದು ಅಂದ್ರೆ ತಲೆಮಾರು?
ತಲೆಮಾರು ಸರ್. ನಮ್ಮ ಪ್ರಕಾರ ನೋಡ್ರಿ ಸರ್, ನಾವು ಚಿಕ್ಕವ್ರು ಸರ್. ಹಂಗಾಗಿ ನಾವು ನೋಡಿದ್ ಸರ್ ಈಗ ರಾಜ ಕೃಷ್ಣಪ್ಪ ನಾಯಕರು ತಂದಿರಲ್ಲ ಸರ್, ಅವ್ರಲಿಂದ ನೋಡ್ತಾ ಇದೀವಿ ಸರ್.
ಹಾ ಹ್ಮ್ ಹ್ಮ್
ಈಗ ನಾವು ಅನುಭವ ಎಷ್ಟು ತಲೆಮಾರು ಅಂತ ನಮ್ಗೆ ಅಷ್ಟು ಎಷ್ಟು ಸರ್
ಕರೆಕ್ಟ್ ಕರೆಕ್ಟ್. ಈಗ ರಾಜ ಕೃಷ್ಣಪ್ಪ ನಾಯಕ ಏನಿದಾರಲ್ಲ ಅವ್ರ ತಂದೆಯಿಂದ ನೀವು ನೋಡ್ತಾ ಇದ್ರಿ.
ಅನ್ನ ನೋಡ್ತಾ ಇದೀವಿ ಸರ್.
ಸೊ ಅವ್ರ ತಂದೆ ಏನು ರಾಜ ವೆಂಕಟಪ್ಪ ನಾಯಕನ ಅಥವಾ ಅವ್ರಿಗಿಂತ ಇನ್ನೊಬ್ರು ಇದಾರ?
ಪಿಡ್ನಾಯಕ್ ಅಂತ ಸರ್ ಅವರು ಕೃಷ್ಣಪ್ಪ ನಾಯಕ್ ಅವ್ರ ತಂದೆ ಸರ್, ನಮ್ಗೆ ಗೊತ್ತಿರೋ ಪ್ರಕಾರ ಪಿಡ್ನಾಯಕ್ ತಾತ.
ಏನೇನೋ ಅವ್ರ ತಂದೆ ಹೆಸರು? ಪೆಡ್ ನಾಯಕ್.
ಹಾ ಸರ್, ರಾಜ ಪಿಡ್ನಾಯಕ್ ಅವ್ರ ತಾತ.
ಓಕೆ ಓಕೆ. ಹಾ ಹಾ
ಅವರು ತಂದೆ ಎಲ್ಲ ನಮ್ಗೆ ಅಷ್ಟೇ ಮಾಹಿತಿ ಸರ್ ನಮಗೆ.
ಓಕೆ.
ಯಾಕಂದ್ರೆ ಅವ್ರಲಿಂದ ಸರ್ ನಾವು ಎಷ್ಟು ಅಷ್ಟು ತಿಳ್ಕೊಂಡಿಲ್ಲ ಸರ್.
ಹಾ, Raja Venkatappa ನಾಯಕನ ಕುಟುಂಬಸ್ಥರು ಏನಾದ್ರು ಬರ್ತಾ ಇರ್ತಾರ ಇಲ್ಲಿ?
ಹಾ ಓ, ಬರ್ತಿರ್ತಾರೆ ಸರ್, ಬರ್ತಿರ್ತಾರೆ ಸರ್.
ಹಾ ಹಾ
ಯಾವಾಗ ಒಮ್ಮೆ ಬರ್ತಿರ್ತಾರೆ ಸರ್. ಅವರು ಏನನ್ನ ಮತ್ತಿದ್ರೆ ಅತಿ ಕಮ್ಮಿ ಸರ್ ಅವ್ರು ಬರಮ್ಮ ದರಬರ್ ಬಿಟ್ಟು ಬರೋದು ಸರ್.
ಓಕೆ.
ಅವರು ಯಾಕಂದ್ರೆ ಸರ್ ನಮ್ಮ ಸಂಸ್ಥಾನದಲ್ಲ ಈಗಲೂ ಸರ್ ಅದೇ ಆದ ರೂಲ್ಸ್ ನಮ್ಮಲ್ಲಿ.
ಹಾ ಓ, ಇವತ್ತಿಗೂ ಅವರೇ ಆಳ್ವಿಕೆ ನಡೆಸ್ತಾರ?
ಹಂಗಾಗಿ ಅದನ್ನೇ ಅದನ್ನೇ ಅವ್ರದೇ ಸರ್. ಆ ರಾಜಕೀಯ ಒಂದೊಂದಷ್ಟೇ ಒಂದಷ್ಟೇ ಹೆಸರು ಸರ್.
ಓಕೆ. ಹಾ
ಬಿಟ್ರೆ ಅವ್ರಿಗೆ ಇರೋ ಎಷ್ಟು ಗೌರವ ಸರ್, ಮೊದ್ಲಿಂದ ಎಷ್ಟದ ಅಷ್ಟೇ ಗೌರವ ಸರ್ ಏನಾದ್ರು.
ಹಾ, ಇಡೀ ಜನ ಹೋಗಿ ಅವ್ರನ್ನ ರಾಜರ ತರನೇ ಗೌರವ ಕೊಡ್ತಾರೆ.
ಹಾ ಸರ್, ಹಾ ಕೊಡ ಸರ್. ಹಾ ಸರ್.
ಓ ನೈಸ್. ಇನ್ ಈ ಸುತ್ತಮುತ್ತ ಈಗ ಇಲ್ಲಿ ಗ್ರೌಂಡ್ ಒಂದ್ ಚಿಕ್ಕ ಗ್ರೌಂಡ್ ಆಗಿದೆ, ಪಾರ್ಕ್ ತರ ಮಾಡಿದ್ದಾರೆ.
ಇದು ಸರ್, ಇದು ಈ ಸದ್ಯ ಈ ಪ್ರೆಸೆಂಟ್ ಆಗಿದೆ ಸರ್. ಇವು ಯಾವ ಮುಖ್ಯಮಂತ್ರಿಗಳು ಅವರು ಬಂದ್ರೆ ಹೆಲಿಕಾಪ್ಟರ್ ಇಳ್ಯಾಕ ಸರ್ ಇಲ್ಲಿ.
ಓ, ಇದು ಹೆಲಿಪ್ಯಾಡ್.
ಇಳ್ಯಾಕ ಸರ್ ಸ್ಥಳ ಸರ್.
ಓಕೆ, ಲ್ಯಾಂಡಿಂಗ್ ಪ್ಲೇಸ್ ಇದು.
ಹಾ ಹಾ ಸರ್.
ಓಕೆ ಓಕೆ, ಇದು ಮುಂಚೆಯಿಂದಾನೂ ಇತ್ತಾ?
ಹಾ ಸರ್, ಮುಂಚೆ ನಮ್ಮ ಇಲ್ಲ ಸರ್, ಅವಾಗೆಲ್ಲ ಇದು ಬೆಟ್ಟ ಸರ್ ಆ ಟೈಮ್ನಾಗ ಸರ್.
ಅಂದ್ರೆ ಬ್ರಿಟಿಷ್ ಕಾಲದಿಂದನೂ ಇತ್ತಾ? ಹಾ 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 ಓಕೆ.
ಈ ರಾಜ್ಯಕ್ಕೆ ಹಾ ಹಾ ಸರ್, ಇದು ಸರ್.
ಸೊ ಒಟ್ಟಾರೆ ಈ IB ಏನಿದೆಯಲ್ಲ, ಬ್ರಿಟಿಷ್ ಅಧಿಕಾರಿ ನಿರ್ಮಾಣ ಮಾಡಿದ್ದು, ಇದು ಟಿ ಆಕಾರದಲ್ಲಿದೆ.
ಹಾ ನೋಡಿ ಸರ್, ಈಗ ಕಾಣ್ತದೆ, ಇಲ್ಲಿದ್ದೆ ದೂರಲ್ಲಿದೆ ಕಾಣ್ತದಲ್ಲ ಟೀ ಹಾಕಿದ್ರೆ ಸರ್.
ಹಾ ಹಾ
ಹಿಂಗು ಇದೆ ಸರ್, ಹಿಂಗಿದೆ ಟೀನೇ ಕಾಣ್ತದಲ್ಲ ಸರ್.
ಕರೆಕ್ಟು, ಹಿಂಗಿದೆ ಹಿಂಗಿದೆ ಟಿ ಆಕಾರ.
ಹಾ ಸರ್, ಹಾ ಸರ್. ಇವೆಲ್ಲ ಗಿಡಗಳು ಮಧ್ಯ ಸರ್ ಟೀ ಹಾಕ್ರೆ ಕಾಣ್ತದೆ ಸರ್ ಅದು.
ಹಾ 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 ಸೂಪರ್.
ಹ್ಞೂ ಸರ್. ಹಾಂ ಸರ್.
ಸೊ ಇವಾಗೆಲ್ಲ ಈ IBಗೆ ಬೇರೆ ಬೇರೆ ರಾಜಕಾರಣಿಗಳು, ಪ್ರವಾಸಿಗರು ಬರ್ತಾರೆ, ಅವರೆಲ್ಲ ಇರ್ತಾರೆ.
ಹೌದು ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಪ್ರತಿದಿನ ಎಷ್ಟು ಜನ ಬರ್ಬೋದು ಇಲ್ಲಿ ನೋಡಕ್ಕೆ ಅಂತಾನೆ?
ಸರ್ ಅಂಜಾದು ಹೇಳಕ್ಕಾಗಲ್ಲ ಸರ್, ಪ್ರತಿದಿನ ಜನಸಂಖ್ಯೆ ಬರ್ತಾ ಇರುತ್ತೆ. ಒಂದಿನ ಹೆಚ್ಚು ಬರುತ್ತೆ, ಒಂದಿನ ಕಮ್ಮಿ ಬರುತ್ತೆ.
ಹಾ
ಬೇರೆ ತಾಲೂಕಿನಿಂದ, ಜಿಲ್ಲೆಲಿಂದ, ರಾಜ್ಯದಿಂದ ಬರ್ತಾ ಇರ್ತಾರೆ ಸರ್.
ಹಾ ಹಾ ಹಾ
ಸ್ಪೆಷಲಿ ಅದೇ ನೋಡಕಂತ ಬರ್ತಿರ್ತಾರೆ ಸರ್.
ಕರೆಕ್ಟ್.
ಸುರಪುರ ಈಗ ಹೆಂಗ್ ಸರ್, ನೀವ್ ಹೆಂಗ್ ವಿಚಾರ ಮಾಡ್ತಾರ ಆ ಥರ ವಿಚಾರ ಮಾಡೋರು ಬರ್ತಿರ್ತಾರೆ ಸರ್.
ಹ್ಮ್ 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 ಓಕೆ.
ಹಂಗಾಗಿ ಸರ್ ನಾವು ಇಷ್ಟೇ ಜನ ಅಂತ ಇದು ಹೇಳಕ್ಕಾಗಲ್ಲ sir.
Super ಇದು. Thank you so much brother.
Thank you brothers
ನಮ್ಮ ವೀಕ್ಷಕರಿಗೆ ನೀವು ವಿವರಿಸಿದ್ರಿ ಏನಿದೆ ಇಲ್ಲಿನ ಇತಿಹಾಸ ಅಂತ ಹೇಳಿ.
sir.
Thank you so much.
Sir sir welcome sir. ನೀವು ನಮ್ಮ ಹೆಸರು ತಿಪ್ಪಣ್ಣ ಸರ್.
ನಿಮ್ಮ ಹೆಸರು? ಹಾ
ನಮ್ಮ ಸುರಪುರ ತಾಲೂಕನ್ನು ಇನ್ನೂ ಸ್ವಲ್ಪ ಹೆಚ್ಚಿನಲ್ಲಿ ಬೆಳೀಲಿ ಅನ್ನೋ ಆಸೆ ನಮಗೂ ಇದೆ ಸರ್.
ಹಾ ಎಸ್.
ನಮ್ಮ ಎಲ್ಲ ಹಿರಿಯರು ಏನೇನೋ ಮಾಡಿದ್ದಾರೆ ಸರ್, ಅದನ್ನು ಹೇಳಿ ಸರ್, ಬೆಳ್ಳಿ ಸರ್.
ಹಾ
ಯಾವ್ಯಾವ್ದೋ ರಾಜ್ಯದ್ದು ಯಾವ್ದಾವ್ದೋ ಜಿಲ್ಲೆದು ನೋಡ್ತೀವಿ ಸರ್ ನಾವು.
ಕರೆಕ್ಟ್.
ನಮ್ಮ ಜಿಲ್ಲೆದು ಒಂದ್ ಸ್ವಲ್ಪ ಇರ್ಲಿ ಅಂತ, ನಮ್ಮ ತಾಲೂಕದ ಒಂದ್ ಸ್ವಲ್ಪ ಇರ್ಲಿ ಅಂತ ನಾವು ಇದನ್ನು.
ಹಾ thank you, thank you Tippanna.
Welcome sir.
Okay. Yes ವೀಕ್ಷಕರೇ, ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿದೆ ನಮ್ಮ ಇತಿಹಾಸ. ಸುಮ್ಮನೆ ಅಲ್ಲ ರೀ, ಈ ಒಂದು IB ಅಂತ ಮಾಡಿದಾರಷ್ಟೇ, ಬಟ್ ಅವಾಗ ಇದು ಒಬ್ಬ ಬ್ರಿಟಿಷ್ ಅಧಿಕಾರಿಯ ಮನೆ ಆಗಿತ್ತು. ಅದನ್ನ ಕಾಯೋದಕ್ಕೆ, ಈ ಸಾಮ್ರಾಜ್ಯ ಕಾಯೋದಕ್ಕೆ ಒಂದಿಷ್ಟು ಜನ ಸೈನಿಕರಿದ್ರು. ಆದ್ರೆ ನಮ್ಮ ಹೆಮ್ಮೆಯ raja venkatappa nayaka ಅವರ ಭಯ ಈ ಬ್ರಿಟಿಷ್ ಅಧಿಕಾರಿಗಳಿಗೆ ಎಷ್ಟಿತ್ತು ಅಂತ ಅಂದ್ರೆ, ಆಗಿನ ಕಾಲದಲ್ಲೇ ಒಂದು ಟೆಕ್ನಾಲಜಿ, ಒಂದು ಡೋರ್ ಓಪನ್ ಆದ್ರೆ ಎಲ್ಲಾ ಡೋರ್ ಕೂಡ ಓಪನ್ ಆಗ್ತಾ ಇತ್ತು ಅಂತ. ಸೊ ಒಂದು ಡೋರ್ ಓಪನ್ ಆಗಿದೆ ಅಂತ ಅಂದ್ರೆ ಯಾರೋ ಬಂದಿದ್ದಾರೆ, ನಾನು ತಪ್ಪಿಸ್ಕೊಂಡು ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಡೋರ್ಗಳನ್ನು ಓಪನ್ ಮಾಡಿ ಓಡ್ ಹೋಗ್ತಾ ಇದ್ದಂತೆ ಆ ಬ್ರಿಟಿಷ್ ರಾಜ, ಅಷ್ಟು ಬ್ರಿಟಿಷ್ ಅಧಿಕಾರಿ. ಸೊ ಎಷ್ಟು ತಲೆ ಓಡಿಸಿದಾನೆ ಅನ್ನೋದಕ್ಕೊಂದು ಉದಾಹರಣೆ ಇದು. ಸೊ ನಮ್ಮ ಇತಿಹಾಸಕಾರರು ಅಥವಾ ನಮ್ಮ ಹಿರಿಯ ಪೂರ್ವಜರು ಎಷ್ಟು ಅದ್ಭುತವಾಗಿದ್ರು ಅನ್ನೋದಕ್ಕೊಂದು ಉದಾಹರಣೆ. ಸೊ ಇದು ಇವತ್ತಿನ ಈ ಕ್ಷಣದ ಕಂಟೆಂಟ್. ನಿಮಗೆ ಈ ಕಂಟೆಂಟ್ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much.